ಹಲೋ ಎಲ್ರಿಗೂ ನಮಸ್ಕಾರ, welcome back to Anumounika vlog. ಇದು ಸಂಡೇ ವ್ಲಾಗ್. ಸಂಡೇ ಅಲ್ವಾ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಎದ್ದೊಳ್ದೆ, ಅಂದರೆ ಸೆವೆನ್ ಓ ಕ್ಲಾಕ್ಕೆಲ್ಲ ಎದ್ದೊಳ್ದೆ. ಅಂದರೆ one hour one and half hour ಲೇಟಾಗಿ ಎದ್ದೊಳೋದ್ರಿಂದ ನನಗೆ ಕೆಲಸಗಳು one hour one and half hour ಲೇಟಾಗೇ ಆಗುತ್ತೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡೋದ್ರೊಳಗೆ ಒಂಬತ್ತುವರೆ ಆಗೋಯ್ತು. ನಿನ್ನೆದು ಸಾಂಬಾರು ಇತ್ತಲ್ಲ ಅಂತ ಹೇಳಿ ಅದಕ್ಕೆ ಚಪಾತಿ ಮಾಡಿದೆ. ಇನ್ನು ಮಧ್ಯಾಹ್ನಕ್ಕೆ ಹೆಂಗಿದ್ರು ನಾನ್ ವೆಜ್ಜೇ ಅಲ್ಲ ಅಂತ ಹೇಳಿ ನನ್ನ ಮಕ್ಕಳಂತೂ ತಿನ್ನಬೇಕಲ್ವ, ತಿಂದಿಲ್ಲ. ಇನ್ನು ಅವ್ರಿಗೆ ಚಟ್ನಿ ಮಾಡೋಣ ಕಡಲೆ ಬೀಜಿದ್ದು ಅಂತ ಹೇಳಿ ಅಂದ್ಕೊಂಡು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಒಂದು ಕೆಲಸ ಮುಗೀತು ಅಂತಂದರೆ ಮನೆಯಲ್ಲಿ ಕೆಲಸಗಳೆಲ್ಲ ಮುಗಿಸ್ಕೊಂಬಿಡ್ಬೇಕು. ತಿನ್ನೋ ಟೈಮಿಗೆ ಮಾಡಬೇಕು, ಒಬ್ಬೊಬ್ರಿಗೆ ಒಂದೊಂದ್ಸಲಿ ಮಾಡಿ ಹಾಕ್ತಾ ಇರಬೇಕು. ಈ ಚಪಾತಿ ದೋಸೆಗಳ ಕೆಲಸ ಇಟ್ಕೊಂಡ್ರೆ ಮನೆಯಲ್ಲಿ ಬೇಗ ಕೆಲಸಗಳು ಆಗೋದಿಲ್ಲ. ನಿಮಗೂ ಹಾಗೆ ಅಂತ ಅಂದ್ಕೊತೀನಿ. ನೋಡಿ, ನಿನ್ನೆ ಮಾಡಿದ್ದು ಸಾರಿತ್ತು, ರಾತ್ರಿ ಮಾಡಿದ್ದು ಬೇರೆ, ಅದಕ್ಕೆ ಮಾಡಿದೆ, ತಿಂದಿಲ್ಲ. ಇನ್ನು ಕಡಲೆ ಬೀಜದ ಚಟ್ನಿಗೆ ರೆಡಿ ಮಾಡ್ಕೊತಿದ್ದೆ. ಕರೆಂಟ್ ಯಾಕೋ ಇವತ್ತು ಬೆಳಿಗ್ಗೆ ಹೋಗಿರೋದು, ಇನ್ನು ಸಂಜೆ ಆರು ಗಂಟೆವರೆಗೂ ಕರೆಂಟ್ ಬರೋದಿಲ್ವಂತೆ. ನಾನು ಟ್ಯಾಂಕಿಗೆ ನೀರು ಹಾಕ್ಕೊಂಡಿಲ್ಲ. ಹೊರಗಡೆ ಹೋದರೆ ಪಕ್ಕದ ಮನೆ ಅಕ್ಕ ಹೇಳಿದ್ರು ಕರೆಂಟ್ ಇದೆಯಾ ಅಂತ ಕೇಳಿದ್ದಕ್ಕೆ ಇಲ್ಲ, ಇನ್ನು ಸಂಜೆವರೆಗೂ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅಂದರು. ಇನ್ನು ಯು ಪಿ ಎಸ್ಸಲ್ಲೇ ಇವತ್ತು ಟಿ ವಿ ಕರೆಂಟು ಎಲ್ಲ ಓಡಿಸಿದ್ದೀರಿ ಅಂತಂದರೆ ಇನ್ನು ಸಂಜೆ ಒಳಗಡೆ ಯು ಪಿ ಎಸ್ಸು ಆಫ್ ಆಗೋಗುತ್ತೆ. ಮೇಲೆ ಟ್ಯಾಂಕಲ್ಲಿ ನೀರಿಲ್ಲ. ಯಾವಾಗೂ ಬೆಳಗ್ಗೆ ಹೊತ್ತೇ ಟ್ಯಾಂಕ್ ತುಂಬಿಸೋದು, ಅದಕ್ಕಾಗಿ ನಿನ್ನೆ ಇದ್ದೋಗ್ಬಿಟ್ಟೆ. ಈಗ ನೋಡಿದ್ರೆ ಕರೆಂಟ್ ಇಲ್ಲ. ಬೆಳಗ್ಗೆ ಎಂಟು ಗಂಟೆವರೆಗೂ ಇತ್ತು, ಇರೋತ್ತಲ್ಲ ಅಂತ ಹೇಳಿ ಯಾಮಾರ್ಬಿಟ್ಟೆ. ಎದ್ದಿದ್ದೆ ಲೇಟ್ ಅಲ್ವಾ, ನಾನು ಅಡುಗೆ ಮನೆಗೆ ಬಂದುಬಿಟ್ಟೆ ಫ್ರೆಶ್ ಆಗಿ. ಇದು ನೋಡಿ ಬೆಳ್ಳುಳ್ಳಿ ನಾನು ಬಿಡಿಸಿ ಇಟ್ಟಿದ್ದೆ. ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬಿಡಿಸ್ಕೊಂಡಿದ್ದೆ, ಫ್ರೀ ಇತ್ತು ಟೈಮು ಅಂತ ಹೇಳಿ. ಸಂಡೇಗೆ ಹೆಂಗಿದ್ರು ಬೆಳ್ಳುಳ್ಳಿನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಬೇಗ ಮಾಡ್ಕೊಬೋದು ಅಂತ ಫಸ್ಟೇ ಬಿಡಿಸಿ ಇಟ್ಟು. ಆ ಬೌಲಲ್ಲಿ ಹೇಗೋ ನೀರು ಬಿದ್ದುಬಿಟ್ಟಿದೆ. ಮಕ್ಳನ್ನ ಕೇಳ್ತಿದ್ರೆ ನಾನಲ್ಲ ನೀನಲ್ಲ ಅಂತ ಅದಕ್ಕೂ ಕಿತ್ತಾಡ್ತಾ ಇದ್ದಾರೆ. ಯಾರೋ ವಾಟ್ರ್ ಬಾಟ್ಲ್ ತೊಗೊಳಕ್ಕೆ ಹೋಗಿ ನೀರೇನೋ ಚೆಲ್ಬಿಟ್ಟಿದ್ದಾರೆ. ಅದು ನೋಡಿ ಫುಲ್ಲು ಐಸ್ ಕಟ್ಟೆ ಥರ ಕಟ್ಬಿಟ್ಟಿದೆ. ಅದನ್ನು ತೆಗೆದು ಹೊರ್ಗಡೆ ಇಟ್ಬಿಟ್ಟು ಇನ್ನು ಮಕ್ಕಳಿಗೆ ಸ್ವಲ್ಪ ಕಡಲೆ ಬೀಜದ್ದು ಚಟ್ನಿ ಮಾಡಿಬಿಟ್ಟೆ. ಇನ್ನು ನನಗೆ ನಮ್ಮ ಮನೆಯವ್ರಿಗೆ ಸಾಂಬಾರಿದೆ, ಅದನ್ನೇ ತಿನ್ಕೊತೀರಿ. ಅಷ್ಟು ಸಾಂಬಾರು ಎತ್ತು ಕುರ್ತಿಗೆ ಹಾಕ್ಬೇಕಂದ್ರೆ ಹೊಟ್ಟೆ ಉರಿಯುತ್ತೆ. ಅದಕ್ಕೆ ಇನ್ನು ಅದನ್ನೇ ತಿನ್ಕೊಳ್ಳೋಣ ಅಂಥೇಳಿ ಮಕ್ಳಿಗಿಬ್ಬರಿಗೆ ಮಾತ್ರನೇ ಕಡಲೆ ಬೀಜದ ಚಟ್ನಿ ಮಾಡಿದೆ ಸ್ವಲ್ಪ ಸ್ವಲ್ಪ. ಇನ್ನು ಕರೆಂಟ್ ಬೇರೆ ಹೋಗಿತ್ತಲ್ವ, ಅದಕ್ಕೆ ಈ ರೀತಿ ಜ್ಯೂಸ್ ಜಾರಲ್ಲೇ ಹಾಕಿ ನಾನು ಲೈಟಾಗಿ ಗ್ರೈಂಡ್ ಮಾಡ್ಕೊಂಬಿಟ್ಟೆ. ಈ ಚಿಕ್ಕ ಮಿಕ್ಸಿ ಆದರೆ ಯು ಪಿ ಎಸ್ಸಲ್ಲಿ ರನ್ ಆಗುತ್ತೆ, ದೊಡ್ಡ ಮಿಕ್ಸಿ ಆಗೋದಿಲ್ಲ. ಅದು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡೋದಕ್ಕೆ ಅಂತ ಸ್ವಲ್ಪ ದೊಡ್ಡ ಮೋಟ್ರ್ ಇರೋ ಮಿಕ್ಸಿನ ತೊಗೊಂಬಿಟ್ಟಿದ್ದೀನಿ. ಅದು ಯು ಪಿ ಎಸ್ಸಲ್ಲಿ ರನ್ ಆಗೋದಿಲ್ಲ. ಅದಕ್ಕೆ ಚಿಕ್ಕ ಮಿಕ್ಸಿಯಲ್ಲೇ ಹಾಕ್ಕೊಂಬಿಟ್ಟು ಇನ್ನು ಮಕ್ಕಳಿಗೆ ಹಾಕ್ಕೊಟ್ಬಿಡ್ತಾ ಇದ್ದೀನಿ. ಇನ್ನು ನಾನು ನಮ್ಮ ಮನೆಯವರು ತಿನ್ಕೊಂಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಈಗಲೇ ಹತ್ತುವರೆ ಹನ್ನೊಂದು ಗಂಟೆ ಆಗೋಗಿದೆ ಟೈಮ್. ಟಿಫನ್ ಮಾಡೋದ್ರೊಳಗೆ ಮನೆಯಲ್ಲೇ ಇರ್ತಾರಲ್ವ, ಮಧ್ಯಾಹ್ನದ ಲಂಚುನು ಲೇಟಾಗೇ ಮಾಡ್ತೀನಿ, ಏನು ಪರವಾಗಿಲ್ಲ. ಇನ್ನೆಲ್ಲ ರೆಡಿ ಮಾಡ್ಕೊಬೇಕು. ನಾನು ಟಿಫನ್ ತಿನ್ನೋಣ ಅಂತ ಹೇಳಿ ಬಂದೆ. ಬ್ರೂನೋಗೂ ಟೋನಿಗೂ ಇಟ್ಬಿಟ್ಟು.
ಸಂಡೇ ಅಂತಂತೀರಿ, ಸಂಡೇ ಆದರೂ ನಮಗೆ ಫ್ರೀ ಇರೋದಿಲ್ಲ, ತುಂಬ ಕೆಲಸಗಳಿರುತ್ತೆ. ಅದರಲ್ಲೂ ಇವತ್ತು ಕರೆಂಟ್ ಇಲ್ದಿರ ಇರೋದ್ರಿಂದ ಬಟ್ಟೆ ಸ್ವಲ್ಪ ಕೈಯಲ್ಲೇ ಒಗಿಬೇಕು. ನಮ್ಮ ಮನೆಯವ್ರದ್ದು ಯೂನಿಫಾರ್ಮು, ಮಕ್ಕಳದೊಂದು ಸ್ವಲ್ಪ ವೈಟ್ ಡ್ರೆಸ್ ಎಲ್ಲ ಇದೆ. ಇನ್ನೆಲ್ಲ ಸ್ವಲ್ಪ ಬಟ್ಟೆಗಳು ಒಗೆದು ಹಾರಾಕ್ಬಿಟ್ಟು ಬಂದುಬಿಟ್ಟೆ, ಇರೋ ನೀರಲ್ಲೇ ಆ ರೀತಿ ಒಗೆದ್ಬಿಟ್ಟೆ. ಈಗ ನೋಡಿ, ನನ್ನ ಸ್ಟೈಲಲ್ಲಿ ನಾನು ಚಿಕನ್ ಪಲಾವ್ ಮಾಡ್ತಿದ್ದೀನಿ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಬೋದು. ನಾನು ಫಸ್ಟೇ ಈರುಳ್ಳಿ ಎಲ್ಲ ಹಾಕ್ಬಿಟ್ಟಿದ್ದೆ, ಈ ವಿಡಿಯೋ ರನ್ ಆಗ್ತಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ವಿಡಿಯೋ ಯಾವುದೋ ಕಾಲ್ ಬಂದು ಆಫ್ ಆಗೋಗ್ಬಿಟ್ಟಿತ್ತು. ಈಗ ಏನೇನು ಹಾಕಿದೆ ಅಂತ ಹೇಳ್ತೀನಿ. ಫಸ್ಟು ಆಯಿಲ್ ಹಾಕಿ ಅದರಲ್ಲಿ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ಈರುಳ್ಳಿ ಎಲ್ಲ ನೀಟಾಗಿ ಬ್ರೌನ್ ಕಲರಲ್ಲಿ ಫ್ರೈ ಆದಮೇಲೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸ್ ಹೂವು ಇವೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಈರುಳ್ಳಿನ ನೀಟಾಗಿ ಫ್ರೈ ಮಾಡಿದ್ದು ಆದಮೇಲೆ ಟೊಮೆಟೊನ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಬೇಕು. ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಈಗ ಚಿಕನ್ಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ರೀತಿ ಮ್ಯಾಗ್ನೇಟ್ ಮಾಡಿ ಚಿಕನ್ ಹಾಕೋದ್ರಿಂದ ನಮಗೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಿಕನನ್ನು ಎರಡಕ್ಕೆ ಮೂರು ಸಲ ನೀಟಾಗಿ ತೊಳೆದು ಅದಕ್ಕೆ ಉಪ್ಪು, ಖಾರ ಒನ್ ಆ್ಯಂಡ್ ಹಾಫ್ ಸ್ಪೂನ್ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ paste one and half spoon ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಅರ್ಶಿನ ಪುಡಿ, ಕೊತ್ತಂಬರಿ, ಪುದೀನ ಸೊಪ್ಪು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಒಂದೆರಡು ಹಾಕ್ಕೊಳ್ಳಿ. ನಾನು ಮಸಾಲೆಗೂ ಅಂತಂದರೆ ಆಗಲೇ ಕುಕ್ಕರಲ್ಲೂ ಒಂದೆರಡು ಹಾಕಿದ್ದೆ, ಇದಕ್ಕೂ ಒಂದೆರಡು ಹಾಕ್ಕೊತಿದ್ದೀನಿ. ಈಗ ಗರಂ ಮಸಾಲ ಒಂದು ಸ್ಪೂನು, ಬಿರಿಯಾನಿ ಮಸಾಲ ಒಂದು ಒಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಒಂದು ಕಪ್ಪಷ್ಟು ಮೊಸರು ಹಾಕ್ಕೊತಿದ್ದೀನಿ. ಅಂದರೆ ಕಾಲು ಲೀಟ್ರ್ ಮೊಸರು ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲಿ ಒಂದು ಮುಕ್ಕಾಲು ಭಾಗ ಅಷ್ಟು ಹಾಕ್ಕೊತಿದ್ದೀನಿ. ಹುಳಿ ಜಾಸ್ತಿ ಹಾಕಬಾರ್ದು, ನೋಡಿ ಹಾಕ್ಕೊಳ್ಳಿ ಮೊಸರನ್ನ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತಿದ್ದೀರಾ ಅಂತ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಅರ್ಧ ಕೆ ಜಿ ಮಾಡೋದ್ರಿಂದ ಮೊಸರು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡೆ. ನೋಡಿ, ಟೊಮೆಟೊ ಎಲ್ಲನೂ ನೀಟಾಗಿ ಫ್ರೈ ಆಗಿದೆ. ಈಗ ನಾವು ಮ್ಯಾರಿನೇಟ್ ಮಾಡ್ಕೊಂಡಿರೋ ಅಂಥ ಚಿಕನನ್ನು ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹೀಗೆ ಒಂದು ಹತ್ತು ನಿಮಿಷ ನೀಟಾಗಿ ಫ್ರೈ ಹಾಕಬೇಕು, ಯಾಕಂದರೆ ಚಿಕನ್ಗೆ ನಮಗೆ ಹಾಕಿರೋ ಮಸಾಲೆ ಎಲ್ಲ ನೀಟಾಗಿ ಇಳ್ಕೊಬೇಕು. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಉಪ್ಪು ಹಾಕ್ಕೊತಿದ್ದೀನಿ. ಇನ್ನು ಅಕ್ಕಿನೂ ಹಾಕ್ತಿರಲ್ವ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಕೊತಿದ್ದೆ. ಚಿಕನ್ಗೂ ಉಪ್ಪು ಖಾರ ನೀಟಾಗಿ ಇಟ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಚಿಕನ್ ಪೀಸ್ಗೆ ಅಂತ ಹೇಳಿ ಹಾಕ್ಬಿಟ್ಟು ನೀರು ಏನು ಹಾಕ್ದಿರ ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ಒಂದು ಹತ್ತು ನಿಮಿಷ ಹಾಕಿಬಿಟ್ಟಿದ್ದು ಆದಮೇಲೆ ನಾವು ಅಕ್ಕಿನ ಸೇರಿಸ್ಬೇಕು. ನಾನು ಎರಡು ಗ್ಲಾಸಷ್ಟು ಅಕ್ಕಿ ತಗೊತಾ ಇದ್ದೀನಿ. ಒನ್ ಟೈಮ್ಗೆ ನಮಗೆ ಸರಿ ಹೋಗುತ್ತೆ, ಇನ್ನೂ ಸ್ವಲ್ಪ ಹಾಗೆ ಉಳಿದು ಉಳಿದೋಗುತ್ತೆ. ಐದಾರು ಜನ ತಿನ್ನೋ ಅಷ್ಟು ಮಾಡ್ತಿದ್ದೀನಿ ನಾನು ಪಲಾವ್ನ. ನೋಡಿ, ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಒಂದು ಮೂರುವರೆ ಗ್ಲಾಸಷ್ಟು ಹಾಕ್ಕೊಂಡ್ರೂ ಸರಿ ಹೋಗುತ್ತೆ, ಯಾಕಂದರೆ ಮಸಾಲೆ ಜಾಸ್ತಿ ಇರುತ್ತಲ್ವ, ಅದಕ್ಕೆ ನಮ್ಮದು ಹಳೆ ಅಕ್ಕಿ ಆಗಿರೋದ್ರಿಂದ ಅದು ಜಾಸ್ತಿ ಒದ್ಗೋದ್ರಿಂದ ನಾನು ಕರೆಕ್ಟಾಗಿ ನಾಲ್ಕು ಗ್ಲಾಸ್ ಹಾಕ್ಕೊಂಡು ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಇಲ್ವಾ ನೋಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲಿಗೆ ಬಿಟ್ಟರೆ ನಮಗೆ ಚಿಕನ್ ಪಲಾವ್ ರೆಡಿ ಆಗೋಗುತ್ತೆ. ಹಾಗೆ ಆ ಕಡೆಗೆ ಚಿಕನ್ ಫ್ರೈಗೂ ಇಟ್ಬಿಟ್ಟೆ. ಇವತ್ತು ಮಟನ್ ಏನು ತೊಗೊಂಬಂದಿಲ್ಲ, ಬರೀ ಚಿಕನ್ ಮಾತ್ರನೇ ತರಿಸಿದ್ದೆ. ಅದಕ್ಕಾಗಿ ತಲೆ ಜಾಸ್ತಿ ನೋವ್ತಿತ್ತು. ಬೆಳಿಗ್ಗೆ ಏನಕ್ಕಾದರೂ ಲೇಟಕ್ಕೆ ಎದ್ದೊಳದ್ನೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೀನಿ. ಈಗ ಹನ್ನೆರಡೂವರೆ ಒಂದು ಗಂಟೆ ಆಗ್ತಿದೆ ಟೈಮು, ಇನ್ನೂ ಕುತ್ಕೊಂಡಿಲ್ಲ. ತಲೆ ತುಂಬ ನೋವ್ತಿತ್ತು ಅಂತ ಒಂದು ಗ್ಲಾಸ್ ಕಾಫಿ ಮಾಡ್ಕೊತಿದ್ದೆ ಸ್ಟ್ರಾಂಗಾಗಿ. ಕಾಫಿ ಕುಡಿಯೋಣ ಅಂತ ಹಾಲಲ್ಲಿ ಬಂದರೆ ನೋಡಿ ಮಕ್ಕಳು ದೆವ್ವ ಫಿಲಮ್ ಯಾವುದು ಇಂಗ್ಲೀಷ್ ಫಿಲಮ್ಮು ತೆಲುಗುದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದಾರೆ. ನೋಡೋದಕ್ಕೆ ಸಖತ್ ಭಯಂಕರವಾಗಿತ್ತು ಆ ಫಿಲಮ್ಮು. ಚೇಂಜ್ ಮಾಡಿ ಅಂದರೂ ಮಾಡಲಿಲ್ಲ. ವಾಯ್ಸ್ ಕೊಡ್ತೀನಿ ನೋಡಿ ಹಾಗೆ.
భగవంతుడా, ఏంటిది?
ಭಾನುವಾರ ಬಂದರೆ ಸಾಕು, ಯಾವಾಗೂ ಈ ಥರ ದೆವ್ವ ಫಿಲಮ್ಗಳು ಇಟ್ಕೊಂಡು ನೋಡೋದು. ರಾತ್ರಿ ಹೊತ್ತು ದೇವ್ರದ್ದು ಬೊಟ್ಟಿಡೋದು ಹಣೆಗೆ ಅಂತ ಹೇಳಿ ಮಲಗೋದು. ನನ್ನ ಮಕ್ಕಳು ಇದೇ ಮಾಡ್ತಿರ್ತಾರೆ. ಆದರೆ ನನಗೂ ಅಷ್ಟೇ ತುಂಬ ಕ್ಯೂರಿಯಾಸಿಟಿ, ದೆವ್ವ ಫಿಲಮ್ ನೋಡ್ಬೇಕು ಮತ್ತೆ ಏನಾಗುತ್ತೆ ಅಂತೇಳಿ. ಬಟ್ ನಾನು ಅಷ್ಟೇ ಭಯ ಪಡ್ತೀನಿ, ಸೌಂಡು ಕಡಿಮೆ ಮಾಡಿಬಿಡ್ತೀನಿ ದೆವ್ವ ಬರೋ ಟೈಮ್ಗೆ. ನಿಮ್ಗೆ ಯಾರ್ಯಾರಿಗೆಲ್ಲ ಈ ಅಭ್ಯಾಸ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನೋಡಿ ನಮಗೆ ಚಿಕನ್ ಪಲಾವ್ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಕುಕ್ಕರಲ್ಲಿ ಅಂತ ಹೇಳಿ ಇನ್ನು ಮಕ್ಕಳಿಗೆಲ್ಲ ಬಡಿಸಿ ಕೊಟ್ಬಿಡ್ತಿದ್ದೆ. ಆನಿಯನ್ಸ್ನು ಈ ರೀತಿ ಕಟ್ ಮಾಡಿಕೊಂಡು ನಾವು ಬಿರಿಯಾನಿ ಜೊತೆಗೆ ಇಟ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಇನ್ನು ಆನಿಯನ್ಸ್ನೆಲ್ಲ ಕಟ್ ಮಾಡಿಬಿಟ್ಟು ಈ ರೀತಿ ಹಾಕ್ಕೊಡ್ತಿದ್ದೆ. ಅಡುಗೆ ಮನೆಯೂ ನೀಟಾಗಿ ಕ್ಲೀನ್ ಮಾಡಿ ಇರೋ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಬಿಟ್ಟೆ. ಇನ್ನು ಇವತ್ತಿನ ಕೆಲಸ ಮುಗೀತಪ್ಪ ಅಂತ ಅನ್ನಿಸ್ತು. ಚಿಕನ್ ಫ್ರೈನೂ ನಾನು ಫ್ರೈ ಥರ ಮಾಡಲಿಲ್ಲ, ಸ್ವಲ್ಪ ಗ್ರೇವಿ ಥರ ಮಾಡಿದೆ. ಯಾಕಂದರೆ ರಾತ್ರಿಗೆ ಚಪಾತಿ ಮಾಡ್ಕೊಬೋದು ಅಂತ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friend.